ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಇವತ್ತು ನನ್ನ ಮಗಳಿಗೆ Radha dress ಹಾಕ್ಸಿದ್ದು ಒಂದು ಪುಟ್ಟ ವಿಡಿಯೋ ಮಾಡಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ.
ಅಲ್ಲಾಡ್ಸ್ಬೇಡ ಏನೂ. ಓಕೆ.
ಆ್ಯಕ್ಚುಲಿ Radha dress ಹಾಕ್ಸಿದ್ದು ಬಂದು ಲಾಸ್ಟ್ ಇಯರ್, ಈ
ಬರ್ತೀಯ?
ತೋರ್ಸಿ ಕಡೆ ಎಷ್ಟೋ ತನಕ.
ಇಯರ್ ಬೇರೆದು ಹಾಕ್ಸಿದ್ದೆ. ಅದರದ್ದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಎಷ್ಟೋ ತನಕ ಮಾಡ್ತೀಯ?
ಸೊ ರಾಧೆದು ವಿಡಿಯೋ ಇತ್ತಲ್ವ, ಅದಕ್ಕೋಸ್ಕರ ಅದನ್ನು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಏನು ಮಾಡಲಿ, ನಿನ್ನ ಕೂದಲು ನೆಟ್ಟಗೆ ನಿಂತ್ಕೋತಾ ಇಲ್ವಲ್ಲ.
ನಿನ್ ಕುಲ ಕೊಡಿ.
ಅಲ್ಲಿ ಅಲ್ಲಿ ನೋಡು ಸುಮ್ಮನೆ.
ಅವ್ರಿಗೆ ಒಂದು ಕಡೆ ಕೂತ್ಕೊಳ್ಳೋದು ಅಂದ್ರೇ ಕಷ್ಟ. ಇನ್ನು ಅವ್ರನ್ನ ರೆಡಿ ಮಾಡಬೇಕಾದ್ರೆ ಅದು ಇದು ಮಾತಾಡ್ತಾನೇ ಇದ್ಲು. ಏನು ಮಾಡೋದು, ಏನು ಜುಟ್ಟು ಹಾಕ್ಲಾ ಬೇಡವಾ, ಇದೇನು ಮಾಡಿದ್ರಿ, ಜುಟ್ಟೇನು ಮಾಡಿಬಿಟ್ರಿ ಅಂತೆಲ್ಲ ಕ್ವಶನ್ಸ್ಗಳನ್ನ ಕೇಳ್ತಾನೇ ಇದ್ಲು ಮಧ್ಯ ಮಧ್ಯದಲ್ಲಿ. ಅವ್ರಿಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಆ ಥರ ಹೇರ್ ಸ್ಟೈಲ್ ಮಾಡಿದ್ರೆ ಅವ್ರಿಗೆ ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಸುಮ್ಮನೆ ಜಾಸ್ತಿ ಸ್ಟಬನ್ ಆಗೋ ಥರ ಹೇರ್ ಸ್ಟೈಲ್ಸ್ ಎಲ್ಲ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಸಿಂಪಲ್ ಸಿಂಪಲ್ ಹೇರ್ ಸ್ಟೈಲ್ಸ್ನ ಮಾಡಿದೆ. ನಾನು ಆಲ್ರೆಡಿ ಒಂದ್ಸರಿ ಈ ಹೇರ್ ಸ್ಟೈಲ್ನ ಅವಳಿಗೆ ಟ್ರೈ ಮಾಡಿದ್ರಿಂದ ಇದನ್ನು ಹಾಕಿದ್ರೆ ಅವಳಿಗೆ ವೇಲು ದುಪ್ಪಟ್ಟನ ತಲೆ ಮೇಲೆ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿ ಈ ಹೇರ್ ಸ್ಟೈಲ್ನ ಫಾಲೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಹಿಂದ್ಗಡೆ ಒಂದು ನಾಟ್ ಹಾಕಿ ಹಿಂದ್ಗಡೆನೂ ಸೇಮ್ ಇದೇ ಥರ ಹೇರ್ ಸ್ಟೈಲ್ ಮಾಡಿದರೆ ನಮಗೆ ಅವ್ರಿಗೆ ವಾಲ್ಯೂಮ್ ಇರೋದಿಲ್ಲ ಅಲ್ವಾ, ಈಗ ಒಂದು ವಾಲ್ಯೂಮ್ ಬರುತ್ತೆ. ಸೊ that ಅವ್ರಿಗೆ ವೇಲು ತುಂಬ ಭಾರ ಅನ್ಸೋದಿಲ್ಲ, ವೆಯ್ಟೆಲ್ಲ ಜುಟ್ಟು ಮೇಲೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ಅವ್ರಿಗೆ ಅದು ಭಾರ ಅನ್ಸೋದಿಲ್ಲ ಅಂತ ಹೇಳಿ ಈ ಥರ ಹೇರ್ ಸ್ಟೈಲ್ನ ಮಾಡಿದ್ದೀನಿ. ಇನ್ನು ಬೊಟ್ಟಿನ ವಿಚಾರಕ್ಕೆ ಬಂದರೆ ನಂಗೆ ತುಂಬ ಸ್ಪೆಸಿಫೈಡ್ ಇತ್ತು. ನಾನು Radha karishna ಸೀರಿಯಲ್ನ ಜಾಸ್ತಿ ನೋಡ್ತಾ ಇದ್ದೆ.
ಆಯಿತು.
ಅದರಲ್ಲಿ ಅವರು ವೆರೈಟಿ ವೆರೈಟಿ ಬೊಟ್ಸ್ಗಳನ್ನ ಇಡ್ತಾಯಿದ್ರು. ಅದು ನಂಗೆ ಸಖತ್ ಇಂಪ್ರೆಸ್ ಆಗಿತ್ತು. ಸೊ ನಾನು ಅವಳದು ಹಳೆ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ ಯಾವ ಥರ ಮಾಡ್ಬೋದು ಅಂತ ಹೇಳಿ ಒಂದು ರೌಂಡ್ ಫಿಗರ್ಸ್ ಈ ಥರ ಮಾಡಿದ್ರೆ ಈ ಥರ ಬರುತ್ತೆ ಅಂತ ಹೇಳಿ ಒಂದು ರಫ್ ಮಾಡ್ಕೊಂಡಿದ್ದೆ. ನಾವು ಹೇರ್ ಸ್ಟೈಲ್ ಮಾಡೋದು ಇದು ಎಲ್ಲ ಟೈಮ್ ತೊಗೊಳ್ಳೋದಿಲ್ಲ, ಬಟ್ ಫೇಸ್ ಮೇಕಪ್ ಅಂತ ಬಂದಾಗ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಅದೇನಾಗ್ತಾ ಇರುತ್ತೆ, ಮಕ್ಕಳಿಗೆ ಇನ್ನೂ ಜಾಸ್ತಿ ಸ್ಟಬನ್ ಆಗ್ತಾ ಇರುತ್ತೆ. ಸೊ ನಾವು within half an hour
ನಂಗಾಗತ್ತೆ.
ನೋಡಿ, ನನಗೆ ವೀಡಿಯೋ ಮಾಡೋದಕ್ಕೂ ಬಿಡ್ತಾಯಿಲ್ಲ ನನ್ನ ಚಿಕ್ಕ ಮಗಳು. Within half an hour complete ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಅದೇನಾಯಿತು, ಡಿಸೈನ್ ಒಂದು ಸ್ವಲ್ಪ ಚೆನ್ನಾಗಿ ಬರಲಿ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ನಿಧಾನಕ್ಕೆ ಆಗ್ತಾಯಿದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಸೊ that ನನ್ನ ಹಾಕೋ ಡೈಲಿ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೂ ಆಗ್ಬೋದು. ಇನ್ನು ಇವಳನ್ನ ರೆಡಿ ಮಾಡೋ ಅಷ್ಟೊತ್ತಿಗೆ ಅವಳಿಗೆ ಒಂದು ರೌಂಡ್ ನಿದ್ದೆ ಬರ್ತಾಯಿತ್ತು ಫಸ್ಟ್ ಸ್ಟಾರ್ಟಿಂಗೇನೇ. ಆದರೂ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಒಂದು ಸ್ವಲ್ಪ ನಿದ್ದೆ ಕಂಟ್ರೋಲ್ ಮಾಡ್ತಾಯಿದ್ದೆ. ಅವಳು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಮುಂದೆ ಆ ವೀಡಿಯೋದಲ್ಲಿ ಬರುತ್ತೆ, ನಿಮ್ಗೆ ಗೊತ್ತಾಗತ್ತೆ.
ನನಗೊಂದು ಖುಷಿ ಏನಂದರೆ, ಈ ಥರ ರೆಡಿ ಮಾಡ್ತೀನಿ ಅಂದರೆ ಇಬ್ಬರೂ ಓಡ್ಬರ್ತಾರೆ, ನನಗೆ ಮಾಡು ನನಗೆ ಮಾಡು ಅಂತ. ಅದು ಖುಷಿ. ಈಗ ಒಬ್ಳಿಗೆ ರೆಡಿ ಮಾಡಿದ್ರೆ ಇನ್ನೊಬ್ಳಿಗೆ ರೆಡಿ ಮಾಡಲೇಬೇಕು. ಸೊ ಚಿಕ್ಕವಳಿಗೂ ಕೂಡ ರೆಡಿ ಮಾಡಿದ್ದೆ. ದೊಡ್ಡವಳು ಅವಾಗ ಸ್ಕೂಲ್ಗೆ ಹೋಗಿದ್ಲು. ಸೇಮ್ ಡ್ರೆಸ್ ತೊಗೊಬಂದ್ಬಿಟ್ಟು ನನಗೆ ಇದೇ ಥರ ಅಕ್ಕಂಗೆ ರೆಡಿ ಮಾಡಿದ್ದಲ್ಲ ಅದೇ ಥರ ಬೇಕು ಅಂತ ಹೇಳಿ ರೆಡಿ ಮಾಡಿಸ್ಕೊಂಡಿದ್ಲು. ಇದು ಅವಳು ಸ್ಕೂಲಿಗೆ ಕಳ್ಸೋದಕ್ಕೆ ಅಂತ ರೆಡಿ ಮಾಡಿಸಿದ್ದು.
ಹಾಯ್ ಓಯ್, ಎಲ್ಲ ಆಗೋಯ್ತು
ಸ್ಕೂಲಲ್ಲಿ Radha karishna ಕಾಂಪಿಟೇಷನ್ ಇತ್ತು ಅಂತ ಹೇಳಿ. ಇನ್ನು ಚಿಕ್ಕವಳು ಮನೇಲೇ ನಾನು ರೆಡಿ ಆಗ್ತೀನಿ ಅಂತ ರೆಡಿ ಮಾಡಿಕೊಂಡು ಒಂದೆರಡು ಫೋಟೋಸ್ ತಕ್ಕೊಂಡಿದ್ದಾಳೆ. ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ?
ಆಗೋಯ್ತು. ಈಗ ಪಪ್ಪನ ಮುಂದೆ ಹೋಗೋದಲ್ಲ, ಅದನ್ನ ಮುಟ್ಟಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ.
ಫೈನಲ್ ಲುಕ್ ಬರುತ್ತೆ. ಒಂದು ಸರಿ ನೋಡಿಬಿಟ್ಟು ಹೇಳಿ ಯಾವ ಥರ ಬಂದಿದೆ, ಚೆನ್ನಾಗಿದೆಯಾ, ನಿಮ್ಮ ಮಗುಗೆ ಯಾವ ಥರ ರೆಡಿ ಮಾಡಿದ್ರಿ ಅಂತ ಎಲ್ಲ ಕಮೆಂಟ್ ಮಾಡಿ, ಆಯಿತಾ?
ಅದನ್ನ ಮುಟ್ಟಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ.
Thank you so much.
ಆಗೋಯ್ತು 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 ಆಗೋಯ್ತು. ಮೊಗ್ಗು ಮುದ್ದು ಮುದ್ದು ವೇಲ್ ವೇಲ ಎಲ್ಲ ಕತ್ತಿತ್ತು ಕತ್ತಿತ್ತು.
ಹೋಗ್ಬೇಕಾ?
ಇರು ಇರು ಒಂದು ನಿಮಿಷ.
ಮಾಡು.
ಹಾಂ
ಏನ್ ಥರ ಮಾಡು?
ಹಾಂ,
ಈ ಥರ.
ಅದನ್ನೇ ಮಾಡ್ತಾ ಇದ್ದೀನಿ.
ಹಾಯ್ ಸ್ವೀಟ್ ನಂಗೆ ಎಲ್ಲಾಯ್ತು?
ಓಕೆ, ಹಾಂ, ಇರು ಒಂದು ನಿಮಿಷ,
ಕಿವಿಗೆ ಹಾಕಿ.
ಒಂದು ನಿಮಿಷ ಇರು. Get up, get up. Okay, ಹಾಂ, ರೆಡಿ ಆಯಿತು.
ಆಯ್ತಾ?
ವೆರಿ ಗುಡ್, ಸಾಕು ಬಿಡು.